ಇದು ನಮ್ಮ ಮಮ್ಮಿ ಸ್ಯಾರಿ, ನಾನು ಸೆಲೆಕ್ಟ್ ಮಾಡ್ಕೊಂಡೆ. ನಮ್ಮ ಮಮ್ಮಿಗೆ ಸ್ವಲ್ಪ ಆ ಥರ, ಅವ್ರು ಸ್ವಲ್ಪ ಇನ್ನೂ ಸ್ವಲ್ಪ ಚಿಕ್ಕ ವಯಸ್ಸು ಅಂದ್ಬಿಟ್ಟು ನಮ್ಮ ಮಮ್ಮಿಗೆ ಈ ಥರ ತಗೊಂಡೆ. ಈ ಥರ ಚೆನ್ನಾಗಿರುತ್ತೆ ನಮ್ಮ ಮಮ್ಮಿ. ಇವಾಗ ನಮ್ಮ ಅಕ್ಕ ಮನೇಲಿ ಒಂದು ಹೆಲ್ಮೆಟ್ ಇಲ್ಲೇ ಉಳ್ಕೊಂಬಿಟ್ಟಿತ್ತು, ಹಂಗಾಗಿ ಅದನ್ನು ಇಸ್ಕೊಳಕ್ಕಂತ ಬಂದ್ವಿ. ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀನಲ್ಲ. ಸೊ ಗೈಸ್, ಇವತ್ತು ನಾನು ಕಲರ್ ಮಾಡ್ಕೊಂಡಿದ್ದೀನಿ ನನ್ನ ಕೂದಲನ್ನ. Let's see. ರಶ್ಮಿಗೂ ಒಂಚೂರೇ ಚೂರು ಕಲರ್ ಮಾಡಿದ್ದೀನಿ ಗೈಸ್, ನೋಡಿ ಇಷ್ಟೇ.
ಅಟ್ಲ ಅಟ್ಲ.
ಸೊ ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಒಂದು ಶೂಟ್ ಇದೆ, ಹಂಗಾಗಿ ಹೋಗ್ತಾ ಇದ್ದೀವಿ. ಸೊ ನಾನು ಮತ್ತು ಪಲ್ಲವಿ. ಹಾಂ, ನನಗೇನು ಗೊತ್ತು?
ಏನ್ ಮಾಡೋದು?
Yes guys, let's go. ಇವಾಗ ನಮ್ಮ ಅಕ್ಕ ಮನೇಲಿ ಒಂದು ಹೆಲ್ಮೆಟ್ ಇಲ್ಲೇ ಉಳ್ಕೊಂಬಿಟ್ಟಿತ್ತು, ಹಂಗಾಗಿ ಅದನ್ನು ಇಸ್ಕೊಳಕ್ಕಂತ ಬಂದ್ವಿ. ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀನಲ್ಲ, ಇಸ್ಕೊಳಕ್ಕಂತ ಬಂದ್ವಿ. ಅದೇನಾಯಿತು ಗೊತ್ತಾ, ನಂದು ಮೈಕ್ ನನ್ನ ಹತ್ರ ಇದೆ ಗೈಸ್ ಮೈಕು, ಬಟ್ ಸ್ಟಿಲ್ ನಾನು ಅದನ್ನ ಯೂಸೇ ಮಾಡ್ತಾಯಿಲ್ಲ. ಅದೊಂಥರ ಕನ್ಫ್ಯೂಷನ್ ಮೈಕ್ ಥರ ಐತೆ. ಸೊ ಅವಳ ಹತ್ರ ಹಂಗೆ ಮೈಕ್ ಇಸ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಬೆಳಗ್ಗೆನೇ ಹೇಳಿದ್ದೀನಿ ಚಾರ್ಜ್ಗೆ ಹಾಕಿಡು ಅಂತ, ನನಗೆ ಯಾಕೋ ಡೌಟ್ ಅವಳು ಹಾಕಿದ್ಲೋ ಇಲ್ಲೋ ಅಂಥೇಳಿ. ಸೊ ಇಸ್ಕೊಂಡು ಹೋಗ್ತೀವಿ ಇವಾಗ. ಆ್ಯಂಡ್ ಆಲ್ಸೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಅಮ್ಮು ಫಸ್ಟ್ ಟೈಮ್ ಬರ್ತಾ ಇರೋದು ಆ ದೇವಸ್ಥಾನಕ್ಕೆ, ನಾನು ಒಂದು ಥರ್ಡ್ ಟೈಮ್. ಮೊನ್ನೆ ಹೋಗಿದ್ವಲ್ಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ, ಇವತ್ತು ಥರ್ಸ್ಡೇ. ಸೊ ಹೋಗ್ಬಿಟ್ಟು ಇನ್ನು 2 ಗಂಟೆಗೆ ಇರೋದು ಶೂಟು, ಅಷ್ಟರಲ್ಲಿ ನಾವು ರೀಚ್ ಆಗ್ತೀವಿ ಅಲ್ಲಿ. ಹೊಸಳ್ಳಿ ಬಾಲಗಂಗಾಧರ್ ತಿಲಕ್ ಸ್ಟಾಪ್ ಬರುತ್ತಲ್ವ, ಸೊ ಅಲ್ಲಿ ಇಳ್ಕೊಬೇಕು. ಅಲ್ಲಿ ಇಳ್ಕೊಂಡು ಆಟೋದಲ್ಲಿ ಏನಾದರೂ ಹೋಗಬೇಕಾಗುತ್ತೆ, ನಡ್ಕೊಂಡಂತೂ ಹೋಗೋಕ್ಕಾಗಲ್ಲ, ಸ್ವಲ್ಪ ದೂರನೇ ಇದೆ. ಸೊ ಯಾ ಗೈಸ್, ಇದು ಸೆಕೆಂಡ್ ಟೈಮ್ ನಾನು ಶೂಟ್ ಮಾಡ್ತಾ ಇರೋದು. So grateful for the opportunities, thank you God ಅಂತ ಕೇಳಿಕೊಂಡು ಸ್ಟಾರ್ಟ್ ಮಾಡೋಣ. ಸೊ ನಮ್ಮಕ್ಕ ಕಾಫಿ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ನೇರಳೆ ಅಂತ ತಗೊಳೋಣ ಅಂತಂದ್ವಿ, ಇಲ್ಲಿ ನೋಡಿ ಮಂಕಿ ನೋಡಿ. ಮಹಾಮಂಗಳಾರತಿ ಟೈಮಿಗೆ ಬಂದಿದ್ದೀವಿ ಗೈಸ್, ಸೊ ಗ್ರೇಟ್ಫುಲ್, ಸೂಪರ್.
ಏನು ತೊಗೊಬಾರ್ದು ಅಂತೆಲ್ಲ ಬಂದ್ರ ಚೆನ್ನಾಗಿತ್ತು ಗೈಸ್.
ನೋಡಿ ಗೈಸ್,
ನಮ್ಮಮ್ಮಗೆ 2 ಸ್ಯಾರಿ ತೊಗೊಂಡೆ, ಇವರಮ್ಮಗೆ ಇವಳೊಂದು ತೊಗೊಂಡ್ಲು, ಮತ್ತು ಅವ್ರ ಚಿಕ್ಕಮ್ಮಗೆ ಒಂದು ತೊಗೊಂಡ್ಲು.
4 ಸ್ಯಾರೀಸ್ ಪರ್ಚೇಸ್.
4 ಸ್ಯಾರೀಸ್ ನಾವೇ ಪರ್ಚೇಸ್ ಮಾಡಿದ್ವಿ.
ತುಂಬಾ ಕಲೆಕ್ಷನ್
ಸಖತ್ತಾಗೈತೆ ಗೈಸ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಪ್ರಮೋಷನ್ಗಂತಲ್ಲ, ಪ್ರಮೋಷನ್ ಮಾಡಿದ್ದೀನಿ, ಬಟ್ ಸ್ಟಿಲ್ ಹೇಳ್ಬೇಕಂತಂದರೆ ಹೌದು ನಾನು ತಗೊಂಡಿದ್ದೀನಿ ಅಂದಮೇಲೆ ಅದು ನನ್ನ ದುಡ್ಡು ಅಲ್ವಾ.
ಎಲ್ಲ ನ್ಯೂ ಲೇಟೆಸ್ಟ್. ನಾವ್ ಈಚೆ ಬಂದ್ಮೇಲೆ ಪ್ರಮೋಷನ್ ಅಲ್ಲ ಗೈಸ್.
ಸೊ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅದೇ ಸ್ಯಾರೀಸ್ ನಾವು ಹೊರಗಡೆ ತೊಗೊತೀರಂದ್ರೆ ಎಷ್ಟಮ್ಮು
1000, 1200, 500 ನೋಡಿದೀನಿ. ನಮ್ಮಮ್ಮ ಚೆಕ್ ಮಾಡ್ತಾ ಇದ್ರು ಗೈಸ್. ಹೇಳ್ಬೇಕಂದ್ರೆ ಆನ್ಲೈನ್ ಅಲ್ಲಿ ಒಂದ್ ನೋಡಿದ್ರು ನಮ್ಮಮ್ಮ, ಮೊಡಾಲ್ ಸಿಲ್ಕ್ ಅಂತ, ಅದು 1200, 1000 ಆ ಥರ ಇತ್ತು.
ಅದೊಂದು ಕಿತ್ಕೊ. ಸೊ ಯಾರ್ದೋ ಮನೆಯಲ್ಲಿ ಕೈ ಕಿತ್ಕೊಂಡು ಹೋಗ್ತಾ ಇದ್ದೀವಿ.
ಆದ್ರೆ ನಮ್ಗಿಲ್ಲಿ 840 ಸಿಕ್ತು.
840 ರುಪೀಸ್ ಸಿಕ್ತು ಗೈಸ್.
ನೋಡಿ ಎಷ್ಟು ಡಿಸ್ಕೌಂಟ್ ಇದೆ,
35% ಆಫ್ ಇದ್ದು, ಆ್ಯಂಡ್ ಟೋಟಲ್ ನಿಮ್ಗೆ ಬಂದರೆ 50% ಆಫ್, 60% ಆಫ್ ಇದೆ.
60.
ಬನ್ನಿ ಪರ್ಚೇಸ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಬಿಟ್ಟಿರೋದು. ಚೆನ್ನಾಗಿರೋ ಕಲೆಕ್ಷನ್ಸ್ ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ನೀವು ತಗೊಂಡ್ರೆ
ನಮ್ ತರ ಎಷ್ಟೊಂದ್ ಜನ ಕಸ್ಟಮರ್ಸ್ ಇದ್ರು, ಸ್ಟಾಕ್ಸ್ ಖಾಲಿ ಆಗಿತ್ತು.
ಪಾಪ ಎಲ್ಲ ಇವಳು ಇಟ್ಕೊಂಡು ಹೋಗಿ ಸಖತ್ತಾಗಿತ್ತು ಗೈಸ್. ಬನ್ನಿ ನೀವು ಪರ್ಚೇಸ್ ಮಾಡಿ. ಸೂಪರ್. ಹಬ್ಬ ಹುಳಿ
ಏನೋ ನೋಡಿ ಗೈಸ್, ಸೌತೆಕಾಯಿ ತರ ಐತೆ, ನೆಲ್ಲಿಕಾಯಿ ಅದು, ಸೌತೆಕಾಯಿ ಇಲ್ಲ ತೊಂಡೆಕಾಯಿ.
ನಲ್ಲಿಕಾಯಿ ರೀಲ್ಸ್ ತೊಂಡೆಕಾಯಿ, ಚಿಕ್ಕ ಚಿಕ್ಕ ಸೌತೆಕಾಯಿ ಆದ್ರೆ ಉಪ್ಪು ಹಾಕೊಂಡು ತಿನ್ಬೇಕು ಮಸ್ತಾಗಿರುತ್ತೆ. ಅಷ್ಟೇ guys, update, bye. So guys ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಏನಾದರೂ ಸ್ವಲ್ಪ ಊಟ ಮಾಡ್ಕೊಂಡು ಹೋಗೋಣ, ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅನ್ಕೊಂಡಿದ್ದೀವಿ. ಮಾಲತ್ತೆಗೆ ತಂದಿರೋ ಸಾರಿ ಚೆನ್ನಾಗೈತೆ. ಇದು ಬ್ಲೌಸು ಮತ್ತು ಇದು ಫುಲ್ ಸಾರಿ. ಇವಾಗ ಟ್ರೆಂಡಿಂಗ್ ಇರೋದ್ರಿಂದ ಇದು ಪಲ್ಲು.
ನೋಡಿ ಫ್ರೆಂಡ್ಸ್,
ಓಕೆನಾ ಗೈಸ್? ಇವಳು ತೋರಿಸ್ಕೊಳ್ಳಿರಿ ಗೈಸ್, ಪರ್ಫೆಕ್ಟ್. ಹಾಂ, ಇದು ಪಲ್ಲು.
ಇದು ಪಲ್ಲು ಸ್ಯಾರಿ, ಮತ್ತೆ ಬ್ಲೌಸ್.
ಬ್ಲೌಸು, ಇದು ಬ್ಲೌಸು, ಇದು ಫುಲ್ ಸಾರಿ. ಈ ಥರ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈ ಥರ ತೊಗೊಂಡು ಬಂದಿದ್ದೀವಿ.
ಇವ್ರು ನೋಡ್ತಾ ಇದ್ರ ಹಂಗೆ ಹೇಳ್ಬಿಟ್ಟೆ, ಎತ್ಕೊಂಡ್ ಬಂದ್ಬಿಟ್ರ ಒಂದು ಅಂತ.
ಚೆನ್ನಾಗೈತೆ. ಇದು ನಮ್ಮ ಮಮ್ಮಿ ಸ್ಯಾರಿ, ನಾನು ಸೆಲೆಕ್ಟ್ ಮಾಡ್ಕೊಂಡೆ. ನಮ್ಮ ಮಮ್ಮಿಗೆ ಸ್ವಲ್ಪ ಆ ಥರ, ಅವ್ರು ಸ್ವಲ್ಪ ಇನ್ನೂ ಸ್ವಲ್ಪ ಚಿಕ್ಕ ವಯಸ್ಸು ಅಂದ್ಬಿಟ್ಟು ನಮ್ಮ ಮಮ್ಮಿಗೆ ಈ ಥರ ತೊಗೊಂಡೆ.
ಈ ಬ್ಲೌಸ್.
ಈ ಥರ ಚೆನ್ನಾಗಿರುತ್ತೆ ನಮ್ಮ ಮಮ್ಮಿಗೆ ಅಂದ್ಬಿಟ್ಟು. ತನ್ನರಷ್ಟು ಮಮ್ಮಿ ಕರೆಕ್ಟಾಗೈತೆ ಇದು. ನಮ್ಮ ಮಮ್ಮಿಗೆ ಇದು ಪ್ಲೇನ್ ಬ್ಲೌಸ್ ಬರುತ್ತೆ, ಸ್ಯಾರಿ ಫುಲ್ ಈ ಥರ ಇರುತ್ತೆ. ಸೊ ಸಖತ್ತಾಗಿದೆ ಸ್ಯಾರೀಸು, ತುಂಬ ಚೆನ್ನಾಗಿದೆ.
ಇನ್ನೊಂದು ಸಾರಿ ತಂದೆ ದರು, ಅದೆಲ್ಲ ಕವರ್ ಎತ್ಕೊಡು.
ಅದಕ್ಕ.
ಯಾವುದು ಅದು?
ಅದು.
ಹಾಂ, ಅದೇ ಅದೇ. ತುಂಬ ಚೆನ್ನಾಗಿದೆ ಗೈಸ್, ಮೆಟೀರಿಯಲ್ ಅಂತೂ ಸಖತ್ತಾಗಿದೆ. ಅವಾಗ ಒಂದು ಟೈಮಾಗ ಬತ್ತೈತಿ ಈ ಥರ ಸೀರೆ, ಹಳೇ ಸೀರೆ.
ಹಳೆ ಸೀರೆ ಬರ್ತೈತಿ.
ಇದೊಂದು ತಗೊಂಡೆ.
ಮಮ್ಮಿದು ಒಂದು ಸೀರೆ ಬ್ಲ್ಯಾಕ್ ಅದು ಐತೆ.
ಹಾಂ.
ಎಷ್ಟು ಚೆನ್ನಾಗೈತೋ ಅದು ಈ ಥರ ಇದ್ದಾಗೆ ಮೆಟೀರಿಯಲ್.
ಹಾಂ, ಅದೇ ಅದೇ, ಮುನ್ಗೆ ಮಾಮ ಮದುವೆಗೆ ಟೈಮಾಗ ಏನೋ ತೊಗೊಂಡಿರೋದದು.
ಅಜ್ಜಿ.
ಸೊ ಇದೊಂದು ಸೀರೆ ತಗೊಂಡೆ, ಸ್ವಲ್ಪ ಚೆನ್ನಾಗಿತ್ತು.
ಗಲೀಜೈತೆ.
ನಮ್ಮ ಮಮ್ಮಿ ಬ್ರೈಟಾಗಿರೋದ್ರಿಂದ ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ತಗೊಂಡೆ ಗೈಸ್. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಬ್ಲೂ ಕಲರ್,
ಏನು ಇವತ್ತು ಈ ಸರಿ ಬ್ಲ್ಯಾಕೇ ತಂದ್ಬಿಟ್ಟಿದ್ಯಾ ನೀನು?
ಅವೈಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಬ್ಲ್ಯಾಕಾ? ಇದ್ರಾಗ ಬ್ಲ್ಯಾಕೇ ಇದ್ದಿದ್ದತ್ತೆ ಸೀರೆಗಳು.
ಇದಲ್ಲ.
ಹಾಂ, ಬ್ಲ್ಯಾಕ್ ತಗೊಳೋದೇ ಇಲ್ಲ ನಮ್ಮ ಮಮ್ಮಿ, ಅದಕ್ಕೆ ಇವತ್ತು ಬ್ಲ್ಯಾಕ್ ಇರಲಿ ಅಂದ್ಬಿಟ್ಟು ತಂದೆ ನಾನು.
ನಿಮ್ಮ ಮಮ್ಮಿ ಸೀರೆನೇ ಅದು ಬ್ಲ್ಯಾಕಲ್ಲಿ.
ಅದಕ್ಕೆ ಬ್ಲ್ಯಾಕ್ ತಂದಿದ್ದು. ಚೆನ್ನಾಗೈತೆ, ಮುಟ್ಟೋದಕ್ಕೆಲ್ಲ ಚೆನ್ನಾಗಿತ್ತು.
ಸ್ಮೂತ್ ಆಗೈತೆ.
Hello guys, welcome back to my channel Dee vlogs Kannada.
ಇಕ್ಕಿಲ್ಲ.
ಏ
ಇಕ್ಕಿಲ್ಲ, ಇಕ್ಕಿಲ್ಲ.
ಸೊ ಗೈಸ್, ಇವತ್ತು ನಾನು ಕಲರ್ ಮಾಡ್ಕೊಂಡಿದ್ದೀನಿ ನನ್ನ ಕೂದಲನ್ನ.
ಏನಾಯ್ತು?
Let's see.
ಇದಿಲ್ಲ. ಇದು.
ರಶ್ಮಿಗೂ ಒಂಚೂರೇ ಚೂರು ಕಲರ್ ಮಾಡಿದ್ದೀನಿ ಗೈಸ್, ನೋಡಿ ಇಷ್ಟೇ.
ಇಂಚಿಲ್ಲ, ಅಟ್ಲ ಅಟ್ಲ.
ಅತ್ಲಾ.
ಸೊ ನಾನಂತೂ ಫುಲ್ ಹಿಂಗೆ ಕಲರ್ ಮಾಡ್ಕೊಂಡಿದ್ದೀನಿ.
ಆಗೋಗೈತೆ ನಮ್ಮ ಮುಖಕ್ಕೆ.
ಆಗುತ್ತೋ ಇಲ್ಲೋ ಗೊತ್ತಿಲ್ಲ, let's see. ನಂದು ಮೆಹಂದಿ ಹಾಕಿ ಹಾಕಿ ಕಲರ್ ಆಗಲ್ಲ I think so. ಸ್ವಲ್ಪ ಏನೇನೋ ಹಾಕಿ ಮಾಡಿದ್ದೀನಿ, ಹೋಪ್ಫುಲಿ ಕಲರ್ ಬರುತ್ತೆ ಅಂತ.
ತೆಗ್ದಾಕ್ಬಿಟ್ಟು ನೀರು ತೊಳ್ದು.
ಕಲರ್ ಬರ್ತೈತೆ ಅವಾಗ, ಪಿಂಕ್ ಕಲರ್.
ಲೈಟ್ ಕಲರ್ ಬಂದರೆ ಸಾಕು.
ಜಾಸ್ತಿ ಕಲರ್ ಮಾಡ್ಕೊಂಡಿರ್ತಾಳೆ.
ಕ್ರಾಪ್ ಟಾಪ್ ನೋಡು, crop top.
ಇದೆಲ್ಲ ತೊಳಿಬೇಕು ತಲೆನ. ಅವಾಗ ಜಮ್ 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 ಚಿಟ್ಟಾಯಿ.
So let's wait and watch ಹೆಂಗಿರುತ್ತೆ ಕಲರ್ ಅಂದ್ಬಿಟ್ಟು. I am so excited. ಅದು ಬಂದಿಲ್ಲ ಅಂದರೆ ವೇಸ್ಟ್. ಸೊ ಇವಾಗ ರಶ್ಮಿ ವಾಶ್ ಮಾಡ್ತಾ ಇದ್ದಾಳೆ. ಅವಳದೇನಾದರೂ ಬಂದಿದೆ ಅಂತಂದರೆ ನಂದು ಕಲರ್ ಆಗಿರುತ್ತೆ ಅಂತ. Life is too short to be normal ಅಲ್ಲ, ಹಂಗೆ ಅದಕ್ಕೆ ಹಿಂಗೆಲ್ಲ ಕಲರ್ ಮಾಡ್ಕೊಳ್ತಾರೆ ಚಪ್ರಿ ಥರ. ಹಾಯ್ ಮಾಡು ಗೈಸ್, ಎಷ್ಟು ದಿವಸ ಆಯಿತು. ಹಾಯ್ ಗಾಯ್ಸ್. ಸ್ಕೂಲ್ಗೆ ಹೋಗ್ಬಿಟ್ಟು ಬಲ್ಯ. ಅಯ್ಯೋ, ಜೋರಾಗಿ ಹೊಡ್ಬಿಟ್ಟು. ಸಾರಿ ಚಿನ್ನು.
ಲೈಟಾಗಿ ಬಂದೈತೆ, ಸಖತ್ತಾಗೈತೆ.
ಎಲ್ಲ ತೋರ್ಸು ತೋರ್ಸು ತೋರ್ಸು. ಓ ಹೂನೇ ಗಾಯ್ಸ್, ಸಕ್ಕತ್ತಾಗೈತೆ.
ಸಖತ್ತಾಗೈತೆ ಫುಲ್ಲು. ಆಕೆ
ಸೊ ಗೈಸ್, ಇವಳು ಕಲರ್ ಬಂದ್ಬಿಟ್ಟಿದೆ ಗೈಸ್, ಚೂರು ಚೂರು. ನಮ್ಮ ಮಮ್ಮಿನ ಗೊತ್ತಾದ್ರೆ ಇವಳು ಬೈತಾರೆ ಅಷ್ಟೆ. ಲೈಟಾಗಿ ಇನ್ನೂ ಸ್ವಲ್ಪ ತಿರ್ಬೇಕಾಯ್ತು.
ನೋಡಕ್ಕ, ಇಲ್ಲಿ ನೋಡಿ, ಇದಕ್ಕ ಇದಕ್ಕ ಡಿಫ್ರೆನ್ಸು ಚೆನ್ನಾಗೈತಲ್ಲ?
ಸರಿ ಚಿನ್ನ.
ಏನು ಸರಿ?
ಗುಲಾಬ್ ಜಾಮೂನ್.
ಏನಿದು ಮುನ್ನು? ಏನೋ ಆಗೈತೆ.
ಬಿದ್ದೋದ್ಲೇ, ಅದಕ್ಕೆ ಅವಳು ತೋರಿಸ್ತಾ ಇರೋದು ಅವಾಗ್ಲೇ ಬರೋವಾಗ.
ಇಲ್ಲೇನೋ ಆಗೈತೆ ಗಮ್ ಥರ.
ಸಿರಪ್.
ಇಂದ ಚಿನಿ.
ಬೇಗ ಇಂದ.
ತಿಂದಾಕ್ಲಾ ತಿಂತ್ಲಾ ಬೇಗ.
ಈ ಓವರ್ ಆಕ್ಷನ್ ಮಾಡಕ ಮೋಯ್ ಮೋಯ್.
ಇಕ್ಸ್ಕಡೆ. ಏ, ನಾನೇ ತಿಂತೀನಿ ಬಿಲ್ಲ ಕೈ ಬಿಲ್ಲ.
ಹಾ, ಇಷ್ಟು ದಿವಸ ನಾವೇ ತಿನ್ಸಿರ್ತೀವಿ ಅನುಷ್ಕ.
ಇರು, ನಾನ್ ಕದು ನಿನ್ ಕಲ್ಲ. ಓವರ್ ಎಕ್ಸ್ಪೆಕ್ಟ್ ಮಾಡ್ಬೇಡ.
ಇಂಥ ತಾಯಿಗಳು ಇರ್ತಾರೆ ನೋಡಿ. ರಾಜಮಜ್ಜಿ ಬರ್ತಾರಂತೆ ಚಿನಿ.
ಇಕ್ಕ ಬೇಗ.
ಅಮುಕ್ ನೋಡಿ ಗೈಸ್, ಇವಾಗ ರೆಡಿ ರೆಡಿ ಆಗ್ತಾ ಇರೋದು.
ಅವತ್ ಮಾಡಿದ್ರೆ ತಾನೆ. ಬೆಳ್ದು ಬಿಟ್ಟೈತೆ. ಲೂಸಾ? ಏ ಬುಕ್ಕೆ.
ಸೊ ನನಗೆ ಹೇರ್ ಕಲರ್ ಅಂದರೆ ತುಂಬ ಇಷ್ಟ. ಬಟ್ ನಮ್ಮ ಮಮ್ಮಿಗೆ ಇಷ್ಟ ಆಗಲ್ಲ ಈ ಥರ ಎಲ್ಲ ಕಲರೆಲ್ಲ ಮಾಡಿಕೊಂಡ್ರೆ. ಬಟ್ ನಾನೇ ಮನೇಲಿ ಕಲರ್ ಮಾಡಿಕೊಂಡೆ. ಅದಾದಮೇಲೆ ನಮ್ಮ ಮಮ್ಮಿ ಏನೂ ಹೇಳಿಲ್ಲ, ಸುಮ್ಮನೆ ಆಗೋದ್ರು. ಏನು ಹಿಂಗೆಲ್ಲ ಮಾಡ್ತೀರಾ ಅಂದ್ಬಿಟ್ಟು ಸುಮ್ಮನೆ ಆಗೋದ್ರು. ಅದು ಲೈಟಾಗಿತ್ತು ಅಂದ್ಬಿಟ್ಟು ಸುಮ್ಮನೆ ಆದ್ರಷ್ಟೇ. ಸೊ ನಾನು ಮಾಡಿದೆ ಅಂತ ನೀವ್ಯಾರು ಮನೇಲಿ ಹೋಗಿ ಟ್ರೈ ಮಾಡಬೇಡಿ, ಮತ್ತೆ ಬೈಸ್ಕೊತೀರ. ಆಮೇಲೆ ನನ್ನ ವೀಡಿಯೋ ನೋಡಿ ಯಾರು ಇನ್ಸ್ಪೈರ್ ಆಗೋಕೆ ಹೋಗಬೇಡಿ. ಜಸ್ಟ್ ನಂಗೆ ಟ್ರೈ ಮಾಡಬೇಕು ಅಂತ ಅನಿಸ್ತು. ಅದು ವಾಷಬಲ್, ವಾಶ್ ಮಾಡ್ತಾ ಮಾಡ್ತಾ ಕಡಿಮೆ ಆಗೋಗುತ್ತೆ. ಒಂದು 10 ವಾಶ್ಗೆಲ್ಲ ಹೋಗ್ಬಿಡುತ್ತೆ. ಜಸ್ಟ್ ಟೆಂಪರವರಿ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಸೊ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಸೊ ಆ್ಯಕ್ಚುಲಿ ಕಲರ್ ಬಂದಿದೆ ಗೈಸ್, ವೆರಿ ಲೈಟಾಗಿ ಒಂದು ಟಿಂಟ್ ಬಿಟ್ಟಿದೆ. ಸೊ ಇಷ್ಟ ಆಯಿತು. ನೀವು ಟ್ರೈ ಮಾಡೋಂಗಿದ್ರೆ ಮನೇಲಿ ಟ್ರೈ ಮಾಡಿ. ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಬೇಕಂದರೆ ಕೊಟ್ಟಿರ್ತೀನಿ. ಸೊ ಇಲ್ಲಿ ಮಾತ್ರ ಜಾಸ್ತಿ ಕಲರ್ ಬಂದ್ಬಿಟ್ಟಿದೆ. You can see here, ಇಲ್ಲಿ ಅದೇನಕ್ಕೆ ಇಲ್ಲಿ ಬಂತು ಗೊತ್ತಿಲ್ಲ, ಬಟ್ it's fine.